ನಿನಗೆ ಮೊದಲು ಬಂದ್ಬಿಟ್ಟು ಆಫೀಸರ್ಸ್ ಕೊಡುವಂತ ಅದೇ ಜೀವನಾದ ಬಾಡಿಗೆ ಕೋಟಿಗಳೇ ಲಕ್ಷಗಳಲ್ಲ ನನಗ್ ಬರೋ ದುಡ್ಡನ್ನ ಖರ್ಚು ಮಾಡಕ್ಕೆ ಹಾಕ್ತಾ ಇಲ್ಲ ನನಗ್ ಬರೋ ದುಡ್ಡನ್ನ ಖರ್ಚು ಮಾಡಕ್ ಆಗ್ತಾ ಇಲ್ಲ ನನ್ನ ಮಗ ಮೊನ್ನೆ ನನ್ನ ಬರ್ತ್ಡೇಗೆ ನನ್ನ ಮಗ ಒಂದೇನಪ್ಪ ಏನಾದ್ರು ಕೊಡಿಸ್ತೀನಿ ಅಂತ ನನಗೇನು ಕೊಡಿಸ್ಬಿಟ್ಟು ನೀನ್ ಕೊಡ್ತೀನಿ ಅಂತ ಒಂದು ಕೋಟಿ ಒಂಬತ್ತು ಲಕ್ಷ ತೊಂದ್ರೆ ಚೆಕ್ ಕೊಟ್ಟು ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ ಆರ್ಎಲ್ ಜಾಲಪ್ಪ ನಾರಾಯಣ ಹಾರ್ಟ್ ಸೆಂಟರ್ ಎಸ್ಟಿಯುಎಂಸಿ ಕ್ಯಾಂಪಸ್ ಟಮಕ ಕೋಲಾರ ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು ತಿಂಗಳಿಗೆ ಕೋಟಿ ಮಾಡ್ಕೆ ಬರ್ತಾವೆ ತಿಂಗಳಿಗೆ ರೆವಿನ್ಯೂ ಎಷ್ಟೋ ಇದೆ ಅಂತ ಹೇಳ್ಕೊಳಕ್ ಆಗೋದಿಲ್ಲ ಎಷ್ಟೋ ಇರುತ್ತೆ ಇಪ್ಪತ್ತೈದು ಪರ್ಸೆಂಟ್ ಅವ್ರ ಕಾಂಟ್ರಾಕ್ಟ್ರು ಬಂದು ನನಗೆ ಹೇಳಿದ್ರು ಪಾಪ ಸಾರ್ ಮೊದಲೇ ನಾವು ದುಡ್ಡು ಕೊಟ್ಬಿಟ್ಟಿದೀವಿ ಸರ್ ಅವ್ರಿಗೆ ಇವರ ಕೆಲಸ ನಮಗೆ ಬೇರೆ ಕೊಡ್ತೀವಿ ಅಂದ್ರೆ ಸರ್ ನಾವು ಸೂಸೈಡ್ ಮಾಡ್ಕೋಬೇಕು ಅಂತ ಹೇಳಿದ್ರು ಆಯ್ತಪ್ಪ ಮಾಡ್ಕೋಬೋದು ನೀವೇ ಕೆಲಸ ಅಂತ ಹೇಳಿ ಒಟ್ಟು ಪ್ರಕಾಶ್ ಏನು ಬರ್ತೀವಿ ಇಷ್ಟು ಸರ್ ಯಾವತ್ತು ಒಟ್ಟು ಪ್ರಕಾಶ್ ಎಷ್ಟು ಇವತ್ತು ಎಂತ ಇದ್ರ ಹೆಸರು ಪರ್ಸೆಂಟೇಜ್ ತಗೋಳೆ ನಾನು ಕೊಡ್ತೀನಿ ಎಲ್ಲರಿಗೂ ಪರ್ಸೆಂಟೇಜ್ ಏನ್ ಕೊಡ್ತೀನಿ ಆ ಹೇಳ್ತಾರೆ ಕೋಲಾರಮ್ಮ ತಾಯಿ ನೋಡ್ಕೊಳ್ಳಿ ಅಂತ ಹೇಳ್ತಾ ಯಾರು ತಗೊಂಡಿದಾರೋ ಮೊದಲು ನೀನ್ ತಗೊಂಡಿರೋದು ಕಾಂಟ್ರಾಕ್ಟರ್ ಬಂದು ಹೇಳಿದ್ದಾರೆಪ್ಪ ನಮ್ಗೆ ಬೇರೆಯವ್ರಲ್ಲ ಅವ್ರೇ ಹೇಳಿದ್ದಾರೆ ನಮ್ಗೆ ನಾವು ತಗೊಂಡಿರೋದು ಅವ್ರ ಮುಂದೆ ತರ್ಕೊಂಡ್ಬಂದ್ ಏನಾದ್ರು ಏಳ್ಸು ಈ ತರ ಸುಳ್ಳು ಹೇಳಿಕೊಂಡು ಬ್ರೈನ್ಗೂ ಕನೆಕ್ಟ್ ಇಲ್ಲ ಇರೋ ರೀತಿಯಲ್ಲಿ ಮಾತಾಡೋದು ಸಿದ್ದರಾಮಯ್ಯರ ಮೇಲೆ ಮಾತಾಡಿ ಇವತ್ತು ಇವತ್ತಿನ ಏನ್ ಗತಿ ಆಗಿದೆ ಅಂತ ಎಲ್ಲರಿಗೂ ಗೊತ್ತಿಲ್ಲ ಮೇಲೆ ಮಾತಾಡಿ ಏನಾಗಿದೆ ಅಂದರೆ ನಿಮಗೆ ಗೊತ್ತಾಗುತ್ತೆ ಇವಾಗ ಇನ್ನ ಸ್ವಲ್ಪ ಬಂದು ಸ್ವಲ್ಪ ಸ್ಲೋ ಆಗಿ ಬಾಯಿ ಕುಚ್ಚಿಕೊಂಡು ಸ್ವಲ್ಪ ಒಳ್ಳೇದನ್ನ ಮಾತಾಡುವ ಕೆಟ್ಟದನ್ನ ಮಾತಾಡುದು ದುಟ್ಟಿರ್ಬೇಕು ಅಂತ ವರ್ಗಾಶಿಯಾಗಿ ಹೇಳ್ತಾ ಆಮೇಲೆ ಎಲ್ಲರೂ ಅನುಷ್ಠಾನ ನಾವು ಒಂದೇ ಊಟದಲ್ಲಿರೋದು ಅಭಿವೃದ್ಧಿ ವಿಚಾರದಲ್ಲಿ ನಮಗೇನು ಬೇರೆ ದುಡ್ಡು ಕಾಸು ಆಸ್ತಿ ಬೇಕಾಗಿಲ್ಲ ನನಗೆ ದುಡ್ಡು ಕನಸು ಆಸ್ತಿ ಬೇಕಾಗಿರೋದು ಇರೋದು ಸಾಕು ಆಗಿದೆ ಆರಾಮಾಗಿದೆ ಅದಕ್ಕಿಂತ ತಲೆ ಸಿರಮಣ ತಲೆ ಕಟ್ಸ್ಕೊಳ್ಳೋಕಾಗತ್ತ ಆರಾಮಾಗಿರೋದನ್ನ ಆರಾಮಾಗಿರ್ತೀನಿ ಡೈರೆಕ್ಟ್ ಆಗಿ ಮಾತಾಡ್ತೀನಿ ಯಾರಾದ್ರೂ ಬೈಬೇಕಂದ್ರೆ ಡೈರೆಕ್ಟ್ ಆಗಿ ಬೈತೀನಿ ನಾನು ಯಾರು ಕೇರು ಮಾಡಲ್ಲ ಏನು ನಾನು ಇಟ್ಕೊಳೋದು ಇಲ್ಲ ನನ್ನ ಪಾಲಿಸಿ ಅಷ್ಟೇ ಯಾರೇನ ಮಾತಾಡ್ಕೊಂಡು ನನಗೆ ಬೇಕಾಗಿಲ್ಲ ಅದರೆಲ್ಲ ನಾನ್ ನೀತ ಕೆಲಸ ಮಾಡ್ಬೇಕು ಕೆಲಸ ಮಾಡ್ತೀನಿ ಅಂತ ಇವತ್ತು ನಮ್ಮ ಹುಡುಗಲ್ ಪಟ್ಟಣ ಪಂಚಾಯತಿಗೆ ಪ್ಲಾನಿಂಗ್ ಅಥಾರಿಟಿನ ಹಿಂದೆ ಬಿದ್ದು ಅದಕ್ಕೆ ಜವಾಬ್ದಾರಿ ನಮ್ಮ ಹುಟ್ಟಗ್ರ ರೆಡ್ಡಿ ಜವಾಬ್ದಾರಿ ಆಗಿ ನೀನು ಓಡಾಡಪ್ಪ ಅಂತೇಳಿ ಓಡಾಡಿಸಿ ಎಲ್ಲ ಪ್ಲಾನಿಂಗ್ ಅಥಾರಿಟಿ ಮಾಡ್ಕೊಂಡ್ಬಂದಿ ಇವಾಗ ಆಫೀಸ್ ನೋಡಿದೀಯಲ್ಲ ಆಲ್ಮೋಸ್ಟ್ ಪಲ್ಯ ಆಗ್ತಾ ಇದೆ ಇನ್ನು ಆಫೀಸ್ ಆಗುತ್ತೆ ಇನ್ನು ಗ್ರೀನ್ ಬೆಲ್ಟ್ ಯೆಲ್ಲೋ ಬೆಲ್ಟ್ ಪ್ಲಾನಿಂಗ್ ಮಾಡೋದು